ಬಾಗಲಕೋಟೆ ಜಿಲ್ಲೆಯ ತೇರದಾಳ ಪಟ್ಟಣದ ಟಿಪ್ಪು ಜಯಂತಿಗೆ ಪೊಲೀಸ್ ಇಲಾಖೆ ನಿರಾಕರಣೆ ಮಾಡಿದ್ದಾರೆ. ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇದ್ದರೂ ಟಿಪ್ಪು ಜಯಂತಿ ಮತ್ತು ಅಬುಲ್ ಕಲಾಂ ಆಜಾದ್ ಜಯಂತಿಗೆ ಯಾಕೆ ನಿರಾಕರಿಸುತ್ತಿದ್ದಾರೆ ಎಂದು ತಿಳಿಯುತ್ತಿಲ್ಲ. ಎರಡು ದಿನದಲ್ಲಿ ಅನುಮತಿ ನೀಡದಿದ್ದರೆ ಪುರಸಭೆ ನಾಲ್ಕು ಐದು ಅಲ್ಪಸಂಖ್ಯಾತ ಸದಸ್ಯರು ರಾಜೀನಾಮೆ ನೀಡುವುದಾಗಿ ಹೇಳಿದರು.
ಅವರು ಕೊಡ್ತು ಅನ್ನುವಂಥದ್ದು ಮಾತ್ರ ಅಟ್ಟ ಕೊಡಂಗಿಲ್ಲ ಅಂತ ಯಾರು ಅನ್ಲಿಲ್ಲ. ಎಸ್ ಪಿ ಸಾಹೇಬ್ ಕಡೆ ಹೋಗಂತಲೇ ಅವರು ಫಿಫ್ಟಿ ಫಿಫ್ಟಿ ಅಂದ್ರೆ ಮತ್ತು ಪಿ ಎಸ್ ಐ ಹಂಗೆ ಚಾಕ್ಲೇಟ್ ಕೊಡ್ಕೊತ ಬಂದರು. ಆಮೇಲೆ ಟಿಪ್ಪು ಜಯಂತಿ ಆಗಂಗ ಇಲ್ಲ, ಎಲ್ಲಿಯೂ ಆಗಿಲ್ಲ ಅಂತ ನಮಗೂ ಗೊತ್ತಾಯ್ತು, ನಾವು ಬಿಟ್ಟಿವು. ಅದಕ್ಕೇನು ಭಾಳ ತಲೆ ಕೆಡ್ಸ್ಕೊಂಡಿಲ್ಲ. ಆಮೇಲೆ ಮೌಲಾನಾ ಅಬು ಕಲಾಂ ಆಜಾದ್ ಜಯಂತಿ ಮಾಡ್ಬೇಕಂತ ಎಲ್ಲ ಹುಡುಗರು ನಮ್ಮ ಹಠ ಹಿಡ್ಕೊಂಡು ಕೂತ್ರು. ಐದು ಮೆಂಬರ್ಗಳು ಇದ್ದೀರಿ, ನಮ್ಮ ಮೆಜಾರಿಟಿ ಐತಿ, ಒಂದಿಟ ನಮಗೆ ಅನುಕೂಲ ಮಾಡಿ ಕೊಟ್ರಿ ಅಂತ ಎಲ್ಲರೂ ನಮಗೆ ಭಾಳ ಪ್ರೆಷರ್ ಮಾಡಿದ್ರು. ನಾವು ಸಿದ್ದು ಕೊಣ್ಣೂರಿಗೆ ಒಂದು ಹತ್ತು ಸಲ ಹೋಗಿ ಭೇಟಿ ಆಗಿದ್ವಿ, ಹತ್ತು ಸಲ ಕಾಲ್ ಮಾಡಿದ್ವಿ. ನಮ್ಮ ಪಕ್ಷ ವತಿಯಿಂದ ನಮಗೆ ಅನ್ಯಾಯ ಆಗಾಕತ್ತೈತಿ ನಮ್ಮ ಸಮಾಜಕ್ಕೆ, ನಮ್ಮ ಪೊಲೀಸ್ ಸಿಬ್ಬಂದಿನೂ ನಮಗೆ ಭಾಳ ಅನ್ಯಾಯ ಮಾಡಾಕತ್ತಾರ. ಪ್ರತಿಯೊಂದಕ್ಕೆ ಎಲ್ಲ ನಮ್ಮ ಊರಾಗ ಎಲ್ಲ ಪರ್ಮಿಷನ್ ಸಿಗ್ತಾವ, ನಮಗೆ ಸಿಗಂಗಿಲ್ಲ ಅಂದ್ರೆ ನಮಗೊಂದು ದೊಡ್ಡ ಅನ್ಯಾಯ ಆಗೈತಿ. ಮುಂದೆ ದಿನಮಾನೊಳಗೆ ನಾವು ಐದು ಮಂದಿ ಯಾವ್ದು ನಮ್ಮ ಹಿರಿಯರಿಗೆಲ್ಲ ಕೂಡಿ ಒಂದು ಮೀಟಿಂಗ್ ಮಾಡಿ ಯಾವ ನಿರ್ಧಾರ ತಗೋತೀವಿ ನಮ್ಗೆ ಗೊತ್ತಿಲ್ಲ.
ದರ್ಗಾದಲ್ಲಿ ಕೂಡ್ತಕ್ಕಂಥ ಸಭೆಯಲ್ಲಿ ಇವತ್ತು ಏನು ನಾವು ನಿರ್ಣಯ ಮಾಡಿದ್ವು, ಈಗಾಗಲೇ ಒಂದು ತಿಂಗಳಿಂದ ನಾವು ಟಿಪ್ಪು ಜಯಂತಿ ತೇರದಾಳದಲ್ಲಿ ಆಚರಣೆ ಮಾಡ್ಬೇಕಂತ ಕಿಸಿ ನಾವೆಲ್ಲ ಪುರಸಭೆ ಎಲ್ಲ ಸದಸ್ಯರು, ನಗರ ಘಟಕ ಅಧ್ಯಕ್ಷರು, ಮೈನಾರಿಟಿ ಬ್ಲಾಕ್ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಸೇರಿ ಒಂದು ನಾವು ಇಪ್ಪತ್ತನೇ ತಾರೀಕು ಜಯಂತಿ ಮಾಡ್ಬೇಕಂತ ಕಿಸಿ ಒಂದು ತೀರ್ಮಾನ ಮಾಡಿದ್ವಿ. ತೀರ್ಮಾನ ಮಾಡಿದ ನಂತರ ನಾವು ಪೊಲೀಸ್ ಇಲಾಖೆಯವ್ರಿಗೆ ಭೇಟಿ ಆದೆವು. ಭೇಟಿ ಆದ ಕೂಡಲೇ ಅವ್ರು ಏನಂದರು, ಏ ಇಲ್ಲ, ಇದು ಇಪ್ಪತ್ತನೇ ತಾರೀಕಿಗೆ ಮಾಡೋಕೆ ಅವಕಾಶ ಇಲ್ಲ, ಮುಂದೆ ನಿಮ್ಗೆ ಏನಾರ ನಾವು ಅವಕಾಶ ಮಾಡ್ತೀವಿ, ಇದು ಟಿಪ್ಪು ಜಯಂತಿ ಮಾಡೋಕೆ ಅವಕಾಶ ಇಲ್ಲ, ಟಿಪ್ಪು ಜಯಂತಿ ಬಿಟ್ಟು ಕಿಶನ್ ಬೇರೆ ಅಬುಲ್ ಕಲಾಂ ಆಜಾದ್ ಜಯಂತಿ ಮಾಡಿರಿ, ನಾವು ಅದಕ್ಕೆ ಏನಾರ ಅನುಕೂಲ ಮಾಡ್ತೀವಿ ಅಂತ ಕಿಶನ್ ಹೇಳಿದವರು ಪಿ ಎಸ್ ಐ ಸಾಹೇಬರು ಮತ್ತು ಸಿ ಪಿ ಐ ಸಾಹೇಬರು. ನಂತರ ಅವ್ರು ಏನು ಹೇಳ್ತಾರೋ ಅಲ್ಲಿ ಹೇಳ್ಕೂಡ್ಲೆ, ಇಲ್ಲ ನೀವು ಎಸ್ ಪಿ ಸಾಹೇಬ್ರಿಗೆ ಭೇಟಿಯಾಗಿ ಬರ್ರಿ, ಅವ್ರು ಎಸ್ ಪಿ ಸಾಹೇಬ್ರು ಹ್ಞೂ ಅಂದ್ರೆ ನಾವು ಇಲ್ಲಿ ನಿಮ್ಮ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿದ್ರು. ನಾವೇನು ಮಾಡಿದ್ವಿ, ಎಸ್ ಪಿ ಸಾಹೇಬ್ರು ಹೋಗಿ ಕಿಶನ್ ನಾವು ಭೇಟಿ ಆದ್ವು. ಭೇಟಿ ಆದ ಕೂಡಲೇ ಎಸ್ ಪಿ ಸಾಹೇಬ್ರು ಏನಂದ, ಏನಿಲ್ಲ ನಮ್ಮ ಜಿಲ್ಲೆ ಒಳಗೆ ಅದು ಬ್ಯಾನ್ ಐತಿ ಮತ್ತು ಸರ್ಕಾರ ಅದಕ್ಕೆ ಆದೇಶ ಮಾಡೈತಿ, ಅದಕ್ಕೆ ನೀವು ಮಾಡಬೇಡ್ರಿ ಅಂತಂದ್ರು. ಅದೇ ಪಕ್ಕದಲ್ಲಿ ಇಲ್ಕಲ್ದಲ್ಲಿ ಮಾಡ್ಯಾರ ಅವ್ರು, ಇಲ್ಕಲ್ದಲ್ಲಿ ಮಾಡ್ಯಾರ, ಇಲ್ಲಿ ಹಿಡ್ಕಲ್ದಾಗ ಇದ್ರಾಗ ಮಾಡ್ಯಾರ, ಬಾಲಬಾಯಿ ಒಳಗೆ ಮಾಡ್ಯಾರು, ಕುರ್ಚಿ ಒಳಗೆ ಮಾಡ್ಯಾರ, ಉಗಾರ್ದಾಗ ಮಾಡ್ಯಾರ. ನಾವು ಹೇಳಿದೆವು ಅವ್ರಿಗೆ, ಎಸ್ ಪಿ ಸಾಹೇಬ್ರಿಗೆ ಹೇಳಿದೆವು, ಆಮೇಲೆ ಇವ್ರಿಗೆ ಸಿ ಪಿ ಐ ಸಾಹೇಬ್ರಿಗೆ ಹೇಳಿದೆವು, ಪಿ ಎಸ್ ಐ ಸಾಹೇಬ್ರಿಗೆ ಹೇಳಿದೆವು, ಇಲ್ಲ ನೀವು ಒಂದು ಹತ್ತು ಮಂದಿ ನಮ್ಗೆ ಏನು ನೀವು ಕಂಡೀಷನ್ ಹಾಕಿ ಕೊಡ್ತೀರಿ ತಗೋರಿ, ನಮ್ಮ ಹೆಸರು ತೊಗೊಂಡ್ ಕಿಶನ್ ನಮ್ಮ ಜವಾಬ್ದಾರಿ ಮ್ಯಾಗ ನೀವು ಕೊಡ್ರಿ, ಯಾವುದೋ ಒಂದು ಘಟನೆ ಆಗಬಾರ್ದಂಗೆ ನಾವು ನೋಡ್ಕೊಂಡು ಕಿಶನ್ ಮುನ್ನೆಚ್ಚರಿಕೆ ಕ್ರಮದಿಂದ ನಿಗಾ ವಹಿಸಿ ನಾವು ನಿಮ್ಗೆ ಸಕ್ಸಸ್ ಮಾಡಿಕೊಡ್ತೀವಿ. ನಮ್ಗೆ ಏನು ಮಾಡಿದ್ರು ಬರೀ ಇವತ್ತು ಮಾಡ್ತು ನಾಳೆ ಮಾಡ್ತು ಅಂತ ಕಿಶಿಂದ ಈ ಟೈಮಿಂಗ್ ಇದು ಮಾಡಾಕಾರು. ಈಗ ಬಂದ ಕೂಡಲೇ ಈಗ ಪಿ ಎಸ್ ಐ ಕಡೆ ಹೋಗಂತೆ ಸಿ ಪಿ ಐ ಹೇಳ್ತಾರು, ಸಿ ಪಿ ಐ ಕಡೆ ಹೋಗಂತೆ ಅವ್ರು ಡಿ ಎಸ್ ಪಿ ಹೆಸರು ಹೇಳ್ತಾನೆ. ಡಿ ಎಸ್ ಪಿ ಬೆಂಗ್ಳೂರ್ಗೆ ಹೋಗ್ಯಾರು, ಅಲ್ಲಿ ಹೋಗ್ಯಾರ, ಇಲ್ಲಿ ಹೋಗ್ಯಾರ ಅಂತ ಬರೀ ಇದೇ ಹೇಳತ್ತಾರ. ಇದಕ್ಕೆ ಬರೀ ನಾಟಕ ಮಾಡೋದು ಇದು ಇದು ನಡೆದೈತಿ. ಯಾಕಂದ್ರೆ ಈ ಕಾರ್ಯಕ್ರಮಕ್ಕೆ, ಈ ಜಯಂತಿಗೆ ನಮ್ಮ ಪಕ್ಷದವ್ರು ಯಾರೂ ನಮ್ಗೆ ಸಪೋರ್ಟ್ ಮಾಡಲಿಲ್ಲ. ಯಾಕಂತಂದ್ರೆ ಇಂಥ ಒಂದು ಸಾವಿರಾರು ವರ್ಷದ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ಟಿಪ್ಪು ಸುಲ್ತಾನ್ ಜಯಂತಿಗೆ ಆಚರಣೆ ಮಾಡ್ಲಕ್ಕ ಯಾರೂ ಇವ್ರು ಸಪೋರ್ಟ್ ಮಾಡಲಿಲ್ಲ. ಮತ್ತು ಅಬುಲ್ ಕಲಾಂ ಆಜಾದ್ ಬಿಟ್ಟು ಕಿಶನ್ ನಮ್ಮ ಅಬುಲ್ ಕಲಾಂ ಆಜಾದ್ ಜಯಂತಿಗೆ ನೀವು ಇದು ಮಾಡ್ರಿ ಅನಾಂತೆ ನಾವು ಏನು ಮಾಡಿದೆವು, ಇವ್ರಿಗೆ ನೆನ್ಪಿಸಿಂದ ನಾವು ಇಲ್ಲಿ ತನಕ ಇದು ಮಾಡಿದೆವು. ಅದಕ್ಕೆ ನಮ್ಗೆ ಸ್ಥಳೀಯ ನಮ್ಮ ಎರಡು ಎರಡು ಸಾವಿರ ಇಪ್ಪತ್ನಾಲ್ಕು ಕ್ಯಾಂಡಿಡೇಟ್ ಸಿದ್ದು ಕೊಣ್ಣೂರವರು ಕೂಡ ನಮ್ಗೆ ಹೇಳಿದ್ರು, ಇಲ್ಲ ನಾ ಎಸ್ ಪಿ ಅವ್ರ ಜೊತೆ ಮಾತಾಡೀನಿ, ಡಿ ಎಸ್ ಪಿ ಜೊತೆ ಮಾತಾಡೀನಿ, ನಿಮ್ಗೆ ಪರ್ಮಿಷನ್ ಕೊಡ್ತಾರೋ, ಶಾಂತ ರೀತಿಯಿಂದ ಮಾಡ್ರಿ ಅಂತ ಅವರು ಹೇಳಿದ್ರು. ಇಲ್ಲಿ ಬಂದ ಕಿಶನ್ ಅವರು ಏನು ಸರಿಯಾಗಿ ರೆಸ್ಪಾನ್ಸ್ ತಗೋಲಿಲ್ಲ. ನಂತರ ಉಮಾಶ್ರೀ ಅಂತೂ ಒಟ್ಟು ಫೋನ್ ಯಾರ್ದು ರಿಸೀವ್ ಮಾಡಲಿಲ್ಲ. ಅವರು ಇದ್ರ ಬದಲು ಏನೂ ಪತ್ರಿ ಇದು ಕೊಡಲಿಲ್ಲ. ಅದಕ್ಕೆ ನಮ್ಗೆ ಭಾಳ ನೋವಾಗೈತಿ ಇದು. ಇದು ಇದೇ ರೀತಿ ಹಿಂಗೆ ಆಗಕ್ಕೆ ಬತ್ತಂದ್ರೆ ಸಾಮೂಹಿಕವಾಗಿ ನಾವೆಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ರಿಸೈನ್ ಕೊಡ್ತೀವಿ ಅಂತ ನಾವು ಇದು ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ ಅಂತ ಹೇಳ್ತೀವಿ.
ಊರಾಗತ್ತ ನಮ್ಮ ಪ್ರಯತ್ನ ನಡೆದಿತ್ತ. ಅದರಿಂದ ನಾವು ಹೋಗಿ ಪೊಲೀಸ್ ಸ್ಟೇಷನ್ ಕೇಳಿದ್ವಿ, ಮೇಲಾಧಿಕಾರಿ ಕೇಳಬೇಕನ್ನಕತ್ರ ನಾವು ಉಸ್ತುವಾರಿ ಸಚಿವರಿಗೆ ಹೋಗಿ ಅವ್ರಿಗೂ ಭೇಟಿ ಆದೆವು. ಅವ್ರು ಇದ್ದವರು ಎಸ್ ಪಿ ಸಾಹೇಬ್ರಿಗೆ ಹೇಳಿ ಅವ್ರಿಗೆ ಏನು ಅನುಕೂಲ ಮಾಡಿಕೊಡತ್ತ ಅವರು ಎಸ್ ಪಿ ಸಾಹೇಬ್ರ ತಕ್ಕ ಹೋಗಿ ಭೇಟಿ ಆಗ್ರೆ ನಾ ಹೇಳೇನಂದ್ರೆ ಅಲ್ಲಿ ಹೋದೆವು. ಆದರೂ ಅವ್ರು ಮಾ ಮಾಡು ನೋಡುನು ವಿಚಾರ ಮಾಡೋಣ ಅವರು ಹೇಳಿ ಕಳ್ಸಿದ್ರಿ. ಆದ್ರೂ ನಮ್ಮ ಕೇರಳದಾಗ ಇಲ್ಲ ಅಂದ್ರೆ ಒಂದು ಹತ್ತು ಸಲ ಮೀಟಿಂಗ್ ಮಾಡಿದ್ವಿ. ನಮಗೆ ಪೊಲೀಸ್ ಸ್ಟೇಷನ್ದವ್ರು ಯಾವುದೂ ಸ್ಪಂದನ ಮಾಡುವಾರ. ಎಲ್ಲ ಜಯಂತಿಗಳು ಆಚರಣೆ ಮಾಡಕ್ಕೆ ಕೊಡ್ತಾರ. ಆದರೂ ನಮ್ಮ ಜಯಂತಿ ಈ ಟಿಪ್ಪು ಜಯಂತಿ ಮಾಡಬೇಡ ಅಂದ್ರೆ ಬ್ಯಾನ್ ಮಾಡಿ ಮಾಡ್ಯಾರ, ಅದನ್ನ ಮಾಡಕ್ಕೆ ಹೋಗಬೇಡ ಅಂದ ತಕ್ಷಣ ನಾವು ಬೇರೆ ಮೊಲ್ಲ ಅಬ್ದುಲ್ ಕಲಾಂ ಆಜಾದ್ ಅವ್ರ ಜಯಂತಿ ಮಾಡ್ಬೇಕಂತ ನಿರ್ಣಯ ಮಾಡಿದೆವು. ಆ ಜಯಂತಿ ಮಾಡಕ್ಕೂ ನಮ್ಗೆ ಅವಕಾಶ ಮಾಡಿ ಕೊಡುವಾರ. ನಮ್ಮ ಸಮಾಜದ ವಿರುದ್ಧವಾಗಿ ಮಾಡಕತ್ತಾರ ಪೊಲೀಸ್ ಸ್ಟೇಷನ್ದವ್ರ. ಆದರೂ ಸಹಿತ ನಮ್ಮ ರಾಜಕೀಯ ಪಕ್ಷದವರು ನಮ್ಮ ಈಗಾಗಲೇ ಎಮ್ ಎಲ್ ಎ ಅಭ್ಯರ್ಥಿ ಆದಂಥ ಸಿದ್ದು ಕೊನ್ನೂರವ್ರಿಗೆ ಹತ್ತು ಸಲ ಹೋಗಿ ಭೇಟಿ ಆದೆವು, ಫೋನ್ ಒಳಗೆ ಮಾತಾಡಿದೆವು. ಆದರೂ ಅವರು ಅವಕಾಶ ಮಾಡಿ ಕೊಡಕ್ಕೆ ತಯಾರಿಲ್ಲ. ನಮ್ಮ ಸಮಾಜಕ್ಕೆ ಅನ್ಯಾಯ ಆಗತೈತಿ, ಈ ನಮ್ಮ ಪಕ್ಷ ವತಿಯಿಂದ ಅನ್ಯಾಯ ಆಗತೈತಿ. ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ದವರು ಸಹಿತ ನಮ್ಮ ಸಮಾಜದ ಮ್ಯಾಗ ಒಂದು ಟೆರರಿಸ್ಟ್ ಗತೆ ನೋಡಾಕತ್ತಾರ. ಒಂದು ಈಗ ಸಾದಾ ಮೆರವಣಿಗೆ ಮಾಡಬೇಕಾದ್ರೂ ಪರ್ಮಿಷನ್ ಕೊಡುವಾರು. ಅದಕ್ಕಾಗಿ ನಾವು ಎಲ್ಲ ಎಲ್ಲರೂ ಕೂಡಿ ಈಗ ನಾಳೆ ನಾಡ್ದು ಎರಡು ದಿವಸ ಅವಕಾಶ ಆದ್ರೆ ಆಕೈತಿ. ಆಗ್ಲಿಕ್ಕಂದ್ರೆ ನಾವು ಐದು ಮಂದಿ ಮೆಂಬರ್ಗಳು ಪುರಸಭೆ ಸದಸ್ಯರು ಹೋಗಿ ರಾಜೀನಾಮೆ ಕೊಡು ಲೆಕ್ಕಕ್ಕೆ ಬಂದಾರ. ಇದು ಮುನ್ನೆಚ್ಚರಿಕೆ ನಮ್ಮ ಪಾರ್ಟಿ ಅವ್ರಿಗೆ ಆತ. ಮತ್ತು ಇದೇ ರೀತಿಯಾಗಿ ಯಾವುದು ನಮಗೆ ಯಾವ ರೀತಿಯಾಗಿ ಮಾಡಾಕತ್ತಾರ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರ, ಇವತ್ತು ಕೊಡ್ತಾನೆ ನಾಳೆ ಕೊಡ್ತಾನೆ ಎಂಟು ದಿವಸ ವೇಟ್ ಮಾಡ ಈ ಥರ ಮಾಡತ್ತಾರ. ಯಾವ್ದು ಬೇರೆ ಫಂಕ್ಷನ್ ಆದ್ರೂ ಸಹಿತ ಮಾಡಕ್ಕೆ ನಮ್ಮಂತೆನ ಅವ್ರಿಗೂ ಮಾಡ್ಬೇಕು ಅವ್ರಿಗೆ.
KA ಕನ್ನಡ ನ್ಯೂಸ್, ನಮ್ಮ ಕನ್ನಡಿಗರ ಧ್ವನಿ.